ಓ ಗುರುಗಳ, ಓ ಗುರುಗಳ.
ಓಯ್ ತಡಿಯೋ ತಡಿ. 1 2 3 4 5 ಗುರುಗಳ ನಿಮ್ ಶಿಷ್ಯ ಬಂದಾರ.
ನಮಸ್ಕಾರ ರೀ ಗುರುಗಳ.
ಹೇಳಕಂದ.
ಸ್ವಲ್ಪ ಪ್ರಾಬ್ಲಮ್ ಆಗೈತ್ರಿ.
ಏನು ಪ್ರಾಬ್ಲಮ್ ಆಗಿದೆಪ್ಪ?
ಏನಿಲ್ರಿ, ಅದೇ ಹೊಲ ಮನಿದ ಮನ್ಯಾಗ ಕಿರಿಕಿರಿ ಭಾಳ ಆಗೈತ್ರಿ. ಹುಡುಗಿ ಬಿಟ್ಟು ಹೋಗ್ಯಾಳ್ರಿ, ನಂದು ಫೋನ್ ತೊಗೊಂಡ್ ಗಪ್ಪ ಆಗ್ಯಾಳ್ರಿ. ಏನ್ರಿ ಇವ ಚಂತನ ಬುಷ್ ಬುಷ್ ಮಾಡಿ ಎಲ್ಲಿ ದುಡ್ಕೊಂಡ್ ಬಂದಿರಿ ಇವನಿಗೆ?
ಕೆಲವೊಂದು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಗುರುಗಳ
ನಮ್ಮ ಶಿಷ್ಯ ಅದಾನಪ್ಪ ಅವನು, ಕೆಲವು ಸಮಸ್ಯೆಗಳದಾವು.
ಇಲ್ರಿ, ಬಂದಾಗ ಬರೀ ಬುಷ್ ಬುಷ್ ಮಾಡತಾನ. ನನಗೊಬ್ಬ ಹುಡುಗಿದ್ಲಿ ರೀ, ಆಕಿನೂ ಬಿಟ್ಟು ಹೋಗ್ಯಾಳ್ರಿ. ಭಾಳ ಭಾಳ ಕಾಡಾಕತ್ತೈತ್ರಿ.
ಇವೆಲ್ಲ ಕಾಲ ತಕ್ಕಂಗೆ ಎಲ್ಲ ಚೇಂಜ್ ಆಗುತ್ತೆ ಸಮಸ್ಯೆ.
ಅಣ್ಣ.
ಅಣ್ಣಗಳ ಹೆಂಗ್ ಕೂತಿರ್ಲ?
ಏನ್ ಕೇಳ್ತಾನ ನಮ್ ಲೈಫ್.
ಏ ಇಲ್ಲ ಅಣ್ಣ,
ಮನ್ಯಾಗ ಬರೀ ಕೆಲಸ ಹುಡುಕನತ್ತದ, ಕೆಲಸ ಸಿಗತ್ತಿಲ್ಲ ಎಲ್ಲಿ.
ಆ ಇಷ್ಟು ಪ್ರಾಬ್ಲಮ್ ಐತಿ ನಿಮ್ ಲೈಫ್ನಾಗ?
ಹಾ ಹೌದಣ್ಣ, ಕಿರಿಕಿರಿ ಭಾಳ ಆಗೈತಣ್ಣ ಮನ್ಯಾಗ.
ಆಗೈತಣ್ಣ, ಏನ್ ಮಾಡ್ತಿ ಅಣ್ಣ?
ಏನು ದೋಸ್ತ್ ಈ ವಯಸ್ಸಿನಾಗ ಇಟ್ಟು ಪ್ರಾಬ್ಲಮ್?
ಮನ್ಯಾಗ ನೋಡಿದ್ರ ಅಲ್ಲ ಅಣ್ಣ ಅಂತಾರ, ಏನ್ ಮಾಡುದು ಒಂದು ತಿಳಿಯಾಗತ್ತಿಲ್ಲ ಅಣ್ಣ, ಏನ್ ಮಾಡುದು ಈಗ?
ನಿಮ್ಮಿಬ್ರು ಪ್ರಾಬ್ಲಮಿಗೆ ನನ್ನ ಕಡೆ ಒಂದೇ ಸೊಲ್ಯೂಷನ್ ಐತಿ.
ಏನೈತ ಅಣ್ಣ ಅದು?
ಏನ್ ಅಣ್ಣ ಅದು ಅಂತದ?
ಆದ್ರ ಒಂದ್ ಕೆಲಸ ಮಾಡ್ಬೇಕಾಗ್ತೈತಿ ಇಬ್ರು.
ಏ ಮಾಡ್ತೇವಣ್ಣ, ಹ್ಞೂ ಮಾಡ್ತೇವಣ್ಣ, ಏನೇ ಮಾಡ್ತೇವೆ
ಏ ಹೇಳೋಣ, ಇದೇ ಬೇಕಾಗೈತಿ. ಪ್ರಾಬ್ಲಮ್ ಸಾಲ್ವ್ ಆದ್ರ ನಾ ಕೆಲಸ ಮಾಡ್ಲಾರೈತೆ ಅಣ್ಣ.
ಅಷ್ಟೇ ಸಾಕಣ್ಣ.
ಹೇಳಣ್ಣ
ಮಾಡ್ತೀರಾ?
ಹಾ
ನಮ್ಗೆ ಒಬ್ಬ ಸ್ವಾಮೀಜಿ ಪರಿಚಯ ಅದಾರ, ಅವ್ರ ಕಡೆ ಹೋದ್ರೆ ನಿಮ್ ಪ್ರಾಬ್ಲಮ್ ಬರೀ 5 ನಿಮಿಷನೇ ಸಾಲ್ವ್ ಆಗ್ತದೆ.
ಹಾ
ಅಣ್ಣ. ಮತ್ತ ಸ್ವಾಮೀಜಿ ಫೇಕ್ ಅಂತಾರ, ಹಂಗೆಂಗ್ ನಂಬೇಕಣ್ಣ ಸ್ವಾಮೀಜಿಗೆ ನಾವು?
ಅವ್ರದ್ದು ಇವ್ರದ್ದು ಮಾತು ಬಿಡ್ರಿ, ನನ್ನ ಮೇಲೆ ನಂಬಿಕೆ ಐತಿ ನೀವು ಇಬ್ಬರಿಗೆ.
ಏ ಐತು ಅಣ್ಣ.
ಏ ನಿನ್ನ ಮ್ಯಾಗ ನಂಬಿಕೆ ಬಂದಣ್ಣ.
ನಡ್ರಲ್ಲ. ಐತಿ. ಏನಿಲ್ಲ, ಅಷ್ಟ್ ಮಾಡ್ರಿ.
ಅಣ್ಣ, ಇವ್ರೇ ಅಣ್ಣ ನಿಮ್ಮ ಸ್ವಾಮಿಗಳು?
ನಾ ಹೇಳಿದ ಗುರುಗಳು ಇವ್ರೆ. ಭಾಳ ಪವಾಡ ಪುರುಷ ಗುರುಗಳು ಅದಾರ. ಅವ್ರದ್ದು ಆಶೀರ್ವಾದ ತೊಗೊಂಡವ್ರ ಇನ್ನತನ ಯಾರೂ ಫೇಲ್ ಆಗಿಲ್ಲ. ಇವರು ಅವ್ರ ಶಿಷ್ಯ ಬುಲ್ಲಂಬುಲ್ಲ ಬುಲ್ಲಂಬುಲ್ಲ.
ಬುಲ್ಲಂಬುಲ್ಲ.
ಇವರು ಅವ್ರ ಶಿಷ್ಯ ಇವರು ಬುಲ್ಲಂಬುಲ್ಲ ಬುಲ್ಲಂಬುಲ್ಲ.
ಬುಲ್ಲಂಬುಲ್ಲ ಬುಲ್ಲಂಬುಲ್ಲ.
ಅದೆಲ್ಲ ಬಿಡು. ಈಗ ನಿಮ್ಮ ಗುರುಗಳ ಗುರುಗಳ
ಏ 1 2 3 4 5 ಗುರುಗಳ ಶಿಷ್ಯ ಬಂದಾರ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗುರುಗಳ ಸಮಸ್ಯೆ ಐತಂತೆ ಬಂದೇವ್ರಿ ಇಲ್ಲಿ.
ಭಯ ಪಡ್ಕೊಂಡು ಎಲ್ಲನೂ ಚೇಂಜ್ ಆಗುತ್ತೆ, ಎಲ್ಲ ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ. ಓಂ ನಮಃ ಶಿವಾಯ ನಮಃ, ಓಂ ನಮಃ ಶಿವಾಯ ನಮಃ. ಒಂದು ವಿಷಯ ಹಳೆ ಕಾಲದ ಕಥೆಗಳು ಹೇಳ್ಬೇಕಾದ್ರೆ
ನಾನು ಡೌಟ್ನಾಗ
ಏ ಬೈ ಬೈ ಬೈ, ನೀವು ಏನ್ ಮಾತಾಡಕತ್ತೀರಿ ನಂಗೆಲ್ಲ ಗೊತ್ತೈತಿ. ನೀವೇನ ಹಳಿ ಕಾಲ್ನ್ಯಾಗ ಅದೀರಿ. ನಾವು ಇಲ್ಲಿ ಮಾಡಲ್ ಸ್ವಾಮಿಗಳು ಅದೀವಿ. ಇಲ್ಲಿ RCB ಎಲ್ಲ ಕಾರಣ ನಮ್ಮ ಸ್ವಾಮಿಗಳೇ.
ನಂಬಲ್ಲ ಅದ. ಮೊನ್ನೆ RCB ಗೆದ್ದಿ ಕಾರಣ ನಿಮ್ಮ ಬಾಬಾ ಅವ್ರ ಮೊನ್ನೆ 11 ಮಂದಿ ಸತ್ತ, ಅದಕ್ಕೂ ನೀವು ಕಾರಣ ಬಾಬಾನೇ ಏನ್ರಿ?
ಏ ನಮಗ್ ಗೊತ್ತಿಲ್ಲ, ನಾವ್ ಎಲ್ ಚಲೋ ಆತೈತಿ ಅದು ಹೇಳ್ತೀವಿ.
ಬಾಬಾ ಈಗ 3 ದಿನ ಟೈಮ್ ಕೊಟ್ಟಿರಲ್ರಿ, ಈಗ ಇವತ್ತೇ ಆಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ ನೀವು?
ಇವತ್ತು ಯಾರು ಅದಕ್ಕೆ ದೊಡ್ಡ ಪೂಜೆ ಕಾಳಿಕಾ ದೇವಿ ಪೂಜೆ ಮಾಡಬೇಕು. ಅದಕ್ಕೆ 1-1.5 ಲಕ್ಷ ರೂಪಾಯಿ ಖರ್ಚಾಗ್ತವೆ. ಅದು ನೀನು 2 ದಿವಸದಲ್ಲಿ ಪ್ರಯತ್ನ ಮಾಡಿ ಸಾಯಂಕಾಲ ತನಕ ತಂದು ಕೊಟ್ಟರೆ ನಮ್ಮ ಶಿಷ್ಯ ಕಳಿಸ್ತೀನಿ. ಇವತ್ತು ರಾತ್ರಿ ರಾತ್ರಿಯೇ ಆ ಇದಿ ನಿನಗೆ ಸಿಗುತ್ತೆ. ಇವತ್ತು ನೈಟ್ ಪೂಜೆ ಆಗಲೇಬೇಕು. ಇವತ್ತು ನಮ್ಮ ಶಿಷ್ಯ ಬರ್ತಾನೆ ನಿಮ್ಮ ಜೊತೆ. ಇವನ ಕಡೆ 1.5-1.5 ಲಕ್ಷ ಕೊಟ್ಕೊಟ್ರೆ ನಾ ಕಾಳಿಕಾದೇವಿ ರಾತ್ರಿಯ ಪೂಜೆ ಮಾಡ್ತೀನಿ. ಎಲ್ಲ ಪರಿಹಾರಕ್ಕೂ ಸಮಸ್ಯೆಗೂ ಒಂದು ಇದೇ ಆಗುತ್ತೆ. ನಮ್ಮ ಶಿಷ್ಯ ನಿಮ್ಮ ಜೊತೆಲೇ ಇರ್ತಾನೆ, ಭಯ ಪಡಬೇಡ. ಇಡೀ ಆಸ್ತಿನ ನಿನ್ನ ಹೆಸರಲ್ಲಾಗುತ್ತೆ. ನೀ ಮಹಾರಾಜನ್ ಥರ ಇರು.
ಆಯ್ತು ರೀ ಗುರುಗಳ.
A few moments later. 1
ನಾ ಏನಪ್ಪ ಈ ಬಾಡ್ಯಾನ್ ಮಕ್ಳ ಬರ್ತೀನಿ ಬರ್ತೀನಿ ಅಂತ ಫೋನ್ ಹಚ್ಚಿದೆ, ಇನ್ನ ಬರವಲ್ರಿ. ತಿರುಗಿ 6ಕ್ಕೆ ಅಂದಿದ್ರೆ ತಿರುಗಿ ನೋಡಿ ಈಗ 6:30 7 ಆಗಕ್ ಬರ್ತಾವ ಮಾರ್ರೆ. ಎಲ್ಲದರಪ್ಪ
2,000 years later. 6.5 hours later.
ಎಲ್ಲದಾರಪ್ಪ ಇವ್ರು. ಇನ್ನ ತಕ ಟೈಮ್ ನೋಡಿ ತಿರುಗಿ 3 ತಾಸ ಆಯ್ತು ನಾ ಬಂದ್ ಕೂತೆ, ಇನ್ನ ತಕ ಬರ್ಲಲ್ರಿ, ಇನ್ನ ತಕ ಬರ್ಲಲ್ರಿ. ತಿರುಗಿ ಟೈಮ್ ನೋಡ, ನಂದು ಈಗ ಹೋಗುದೈತಿ. ಏ ಅಣ್ಣ
ಎಲ್ಲ ಅಮೌಂಟ್ ಎಲ್ಲಿ ತಂದೆವು?
ಬೈ ಲೋನ್ ಹಾಕಿದ್ರ ಸಂಗೀತ ಭವನ ಬೈ ಮನ್ಯಾಗ
ಅಮೌಂಟ್ ಅಂದ ತೆಂಗಣ ಹಿಂಗಾದ್ರೆ.
ಇರ್ಲಿ ಇರ್ಲಿ, ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಳ್ರಿ. ಏನ್ ಮಾಡ್ಯಾನ ಕೆಲಸ ಕರೆಕ್ಟ್ ಮಾಡ್ಯಾನ. ಅದು ಏನೈತಿ ಅವ್ರ ಶಿಷ್ಯನಲ್ಲ, ಅವ್ನ ಭಾಳ ಖಾಸಾನ. ಅವ್ರ ಕೈಯಾಗ ಕೊಡೋಣ, ಎಲ್ಲಾ ಕೆಲಸ ನಾ ಮಾಡ್ಕೊಡ್ತೀನಿ.
ಐತ್ರಿ ನಾ ಬಂದ್ ಕೂತ ಏನ್ರಿ ಸರ?
ಇಲ್ರಿ, ನಾ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂತ ಸ್ವಲ್ಪ ಲೇಟ್ ಆಯ್ತಾ. ಇರ್ಲಿ, ಹೊಟ್ಟೆ ಹಾಕೋರಿ.
ಫೋನ್ ನೋಡ್ರಿ, ಫೋನ್ ನೋಡ್ರಿ ಏಟಾಗೈತಿ.
ಸ್ವಲ್ಪ ಬ್ಯಾಟ್ರಿ ಲೋ ಆಗಿತ್ರಿ, ಹೊಟ್ಟೆ ಹಾಕೋರಿ. ಎಲ್ಲ ನಮ್ಮವ್ರು ಅದಾರ.
ಹಾ, ಆಗಾಲೆ ದೊಡ್ಡ ದೊಡ್ಡ ಮಾತಾಡ್ರಿ. ಈಗ ನಾ ಹೇಳೋ ರೊಕ್ಕ.
ಏ ತಂದೇರೋಣ ಅಣ್ಣ, ಅದು ಕೊಟ್ಬಿಡ್ರಿ ಅಮೌಂಟ್.
ಅಣ್ಣ ಬರ್ತಾನ, ಕೊಟ್ಬಿಡೋಣ. ಏನಾಗಿತ್ತು ಅಂತಂದ್ರೆ ಅಣ್ಣ ನೋಡ್ಕೊತಾರ. ಹೌದಾ? ಇಲ್ಲ, ಅಣ್ಣ ಬರ್ತಾನ, ಕೊಟ್ಬಿಡು.
ಏ ಕೊಡ್ರು, ಎಷ್ಟು ಯೋಚನೆ ಮಾಡತ್ತೀರಿ?
ಹಾ ಹಾ ರೀ.
ಅವ್ರ ಪೂರಾ 1.5 ಲಕ್ಷ ರೂಪಾಯಿ ಅಮೌಂಟ್ ನಿಮ್ ಕಡೆ ಕೊಟ್ಟೈತ್ರಿ.
ಹಾ, ಆಯ್ತು.
ಅವ್ರ ನಮ್ ಅವ್ರಿಬ್ರು ನನ್ ಜವಾಬ್ದಾರಿ ಕೊಡತ್ತಾರ.
ಹಾ ರೀ.
ಮತ್ತೆ ಇದಕ್ಕೆ ಹೆಚ್ಚ ಕಮ್ಮಿ ಏನಾದ್ರ ಅಂತ ನಾ ಅಂತ ಮುಂದೆ ಸುಮ್ಮನೆ ಬಿಡಂಗಿಲ್ಲ.
ನೀವು ಕೆಲಸ ಆಯ್ತು ಅಂತ ತಿಳ್ಕೊಂಬಿಡ್ರಿ. ಸಾಯಂಕಾಲ ಅಲ್ಲಿ ನಾ ಹೇಳಿದ್ನಲ್ರಿ ಆ ಪ್ಲೇಸ್, ಅಲ್ಲಿ ಬಂದ್ ಬಿಡ್ರಿ, ನಿಮ್ ಕೆಲಸ ಆಯ್ತು.
ಯಾವುದೇ ಕಾರಣಕ್ಕೂ ಮಿಸ್ ಆಗ್ಬೇಡ್ರಿ.
ಓ ಇಲ್ರಿ, ಹಂಗೆ ಏನೂ ಇಲ್ಲ ಬರ್ರಿ.
ಯಾಕಂದ್ರೆ ಹುಡುಗರು ನನ್ ನಂಬೆ ನಿಮ್ ಕೈ ಅಮೌಂಟ್ ಕೊಟ್ಟಾರ.
ಕರೆಕ್ಟ್ 5 o'clock ಬರ್ರಿ.
ಏನ್ ಮಾತಾಡ್ತಿ ಮಾತಾಡ್ರಪ್ಪ ಈಗ.
ಏನಿಲ್ಲ ಅಣ್ಣ, ಎಲ್ಲ ನಿಮ್ ಭರೋಸೆ ಮ್ಯಾಗ ಬಿಟ್ಟೇವ್ರಿ.
ಎಲ್ಲ ನಿಮ್ಮ ಐತ್ರಿ.
ಹಾ ಹಾ,
ಬುಲ್ಲಂಬುಲ್ಲವ್ರ 5:30 ಗಂಟೆಗೆ ತಪ್ಪಿಸ್ಬೇಡ್ರಿ. ಬರೋಣ್ರಿ.
ಬರ್ರಿ, ತಪ್ಪಸ್ಬ್ಯಾಡ್ರಿ ಮತ್ತೆ.
ಬರ್ತೇವ್ರಿ ಬುಲ್ಲಂಬುಲ್ಲ ಅವ್ರ.
ಹಾ, ಬರ್ರಿ ಬರ್ರಿ. ಹಲೋ ರೀ ಗುರುಗಳ, ನಮ್ ರೊಕ್ಕ ಅಂತೂ ನಮ್ ಕಡೆ ತಲುಪ್ಯಾವ್ರಿ. ಹಲೋ ರೀ. ಹಾ, ಆಯ್ತು ಆಯ್ತು. ಹಾ, ಆಯ್ತು.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಇಲ್ಲ ಅಣ್ಣ, ಪೇಂಟ್ ಗಿಡ ಎಲ್ಲ
लेकिन ये साला कर क्या रहा है यहाँ पे?
पीछे देखो, पीछे।
ಬುಲ್ಲ ಮುಲ್ಲ ಬಾಬಾ ಬೈನಿ ಊಟ ಇಟ್ಟು ಹೋದ.
पीछे तो देखो।
ಪುಷ್ಪ, ಪುಷ್ಪರಾಜ್.
ನಂಗೆ ಹೇಳಿದಿ, ನಾವು ಕೇಳಿದೆಲ್ಲ ಮಾಡ್ದವ್ರು ಯಾರು?
रुको जरा, सबर करो।
ಏ ಬಿಟ್ಟು ಹೇಳಿ ಇವನು ದೋಸ್ತ, ಆ ಅಣ್ಣ ನೋಡೋದಲ್ಲೋ ಆ ಮತ್ ಬಾಬಾನ ಫ್ರಾಡ್
शाबाश बेटा।
ಎಲ್ಲ ಬಾಬಾ ಗೂಟ ಇಟ್ಟು ಹೋದಪ್ಪ ನಮಗ.
ಮಾಡದ್ಲ. ಈಗ ಅಣ್ಣನ ಗೂಟ ಇಟ್ಟ, ಬುಲ್ಲಂ ಬುಲ್ಲನು ಇಟ್ಟ, ಹೆಂಗ ಹಿಂಗಾದ್ರ ನವೀನ? ಅದಕ್ಕೆ ಹೇಳ್ತೀನಿ ನಿನಗ, ಯಾರಿಗೂ ನಂಬಬೇಡ ತಂದ.
ಎಲ್ಲ ಬಾಬಾ ಎಲ್ಲ ಬಾಬಾ ಗೂಟ ಇಟ್ಟು ಹೋದಪ್ಪ.
ಮತ್ ಏನ್ ಮಾಡುದು ಈಗ ಎಲ್ಲ ಮುಂದ್ ಹಿಂಗಾದ್ರೆ?
ನಮ್ಮ ಮನಿಗೆ ಹೋದ ಚಪ್ಪಲಿ ಬಡಿತದಪ್ಪ. ಈಗ ಸಂಘ ರೊಕ್ಕ ತಂದಿದ್ದೆ ನಾವು.
ಅದಕ್ಕೆ ಹೇಳುದು ನಿನಗೆ, ಯಾರಿಗೂ ನಂಬಾಡ್ದ ತಂದೆ. ಇದ್ರಲಿಂದ ಏನ್ ತಿಳ್ಕೊಂಡ್ ಈಗ್ರಿ? ಹಾ.